ರಂಗಭೂಮಿ ಕೊಡೋ ಖುಷಿ ಸಿನಿಮಾದಲ್ಲಿ ಸಿಗಲ್ಲ. ಅದರಲ್ಲಿ ತುಂಬಾ ನಾನು ನಷ್ಟ ಅನುಭವಿಸಿದ್ದೀನಿ, ಮತ್ತು ಅಷ್ಟೇ ಕಿರುಕುಳನೂ ಅನುಭವಿಸಿದ್ದು. ಮಹಿಳೆಯರಿಗೆ ಒಂದು ಸ್ವಲ್ಪ ಅರೇಂಜ್ಮೆಂಟ್ ಇದೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅದನ್ನು ದಯವಿಟ್ಟು ಮಾಡಬೇಡಿ ಅಂತ ಹೇಳ್ತೀನಿ. ಮೇಕಪ್ ಎಲ್ಲ ಮಾಡಿದ್ರು, ಎಲ್ಲ ಆಯಿತು. ಹೊಟ್ಟೆ ಕಾಣ್ತಿದೆಯಲ್ಲ ಅಂತಂದರು. ನಾನು ಹೇಳಿದೆ, ಫಸ್ಟ್ ನಾನು ಪ್ರೆಗ್ನೆಂಟು, ನಾನು ಬರೋಕ್ಕಾಗಲ್ಲ ಅಂತಲೇ ಹೇಳಿದೆ. ಯಾಕೆಂದರೆ ಇನ್ನೊಂದು ವಾರ ಇತ್ತಷ್ಟು ನನ್ನ ಡೆಲಿವರಿದು. ಹೊಟ್ಟೆಗೆ ಟೈಟಾಗಿ ಬಟ್ಟೆ ಕಟ್ಟಿದ್ರು, ಹೊಟ್ಟೆ ಕಾಣಬಾರ್ದು ಅಂತ. ನೋವು ತಡ್ಕೊಳಕ್ಕಾಗ್ತಿಲ್ಲ, ಇಲ್ಲ ಹೇಳ್ಕೊಳಕ್ಕಾಗ್ತಿಲ್ಲ. ಹೇಳ್ಕೊಂಡ್ರೆ ಯಾರೂ ನನ್ನ ಮಾತು ಕೇಳ್ತಾ ಇಲ್ಲ. ನಾನು ಹೊಟ್ಟೆ ನನ್ನ ಮಗುನೇ ಸತ್ತೋಯ್ತು, ಫುಲ್ ಪಾಯ್ಸನ್ ಆಗಿದೆ, ನಾನು ಉಳಿದಿದೆ ಹೆಚ್ಚು. ಆ ಮಗು ಸತ್ತೋಗಿದ್ದು, ಪೇಮೆಂಟ್ ಸಹ ಕೊಟ್ಟಿಲ್ಲ. ಅದರಲ್ಲಿ ಮರೆಯಲಾರ್ದಂಥ ಘಟನೆಗಳು ಅದೊಂದು ಸಿನಿಮಾ ಫೀಲ್ಡಲ್ಲಿ ನನಗಾಗಿರೋದು. ಇಷ್ಟೊಂದು ಕಷ್ಟ ಅನುಭವಿಸ್ಬೇಕಾದ್ರೆ ಏನಕ್ಕೆ ಸಿನಿಮಾ ಬೇಕು ನನಗೆ, ಬೇಡ ಅಂತ.